ಉಪವಿಭಾಗ ದಂಡಾಧಿಕಾರಿಗಳ ಆದೇಶವನ್ನು ಗಾಳಿಗೆ ತೂರಿದ ನಾಗರಮುನ್ನೋಳಿ ಉಪ ತಹಶೀಲ್ದಾರ್ ಮಂಜುನಾಥ್ ಮೇತ್ರಿ. ಬೆಳಗಾವಿ ಜಿಲ್ಲೆಯ ಚಿಕ್ಕೋಡಿ ತಾಲೂಕಿನ ಕಬ್ಬೂರ ಪಟ್ಟಣದ ಸಾರ್ವಜನಿಕರ ಗೋಳಿದು. ಮಾಡಲಗಿ ಕೆರೆಯಿಂದ ಕಬ್ಬೂರ ಪಟ್ಟಣದ ಹಿರೇಹಳ್ಳದ ವರೆಗಿನ ಸಂಬಂಧಪಟ್ಟ ಸಾರ್ವಜನಿಕ ಆಸ್ತಿಗಳ ಮಧ್ಯದಲ್ಲಿನ ಒಂದು ಹಳ್ಳ ಇದು. ಸುಮಾರು ವರ್ಷಗಳ ಹಿಂದಿನ ಕಾಲದಿಂದ ಹರಿದು ಬಂದ ಹಳ್ಳ. ಮಳೆಗಾಲ ಶುರು ಆದರೆ ಸಾಕು, ಸತತವಾಗಿ 4ರಿಂದ 5 ತಿಂಗಳವರೆಗಿನ ಹರಿಯುತ್ತಿರುವ ಹಳ್ಳದ ನೀರು. ಇಲ್ಲಿ ಸಾರ್ವಜನಿಕರು ಹಳ್ಳ ಹರಿಯುವ ದಾರಿಯನ್ನು ಕಾಯುತ್ತಿರುವ ಸಂದರ್ಭದಲ್ಲಿ ಇಲ್ಲಿಯ ಸಾರ್ವಜನಿಕರ ಮುಖ್ಯ ಉದ್ದೇಶ ಏನೆಂದರೆ, ಹರಿಯುತ್ತಿರುವ ಹಳ್ಳದ ನೀರಿನಿಂದ ಸುಮಾರು ಬಾವಿ ಬೋರ್ವೆಲ್ಗಳಿಗೂ ನೀರು ಹೆಚ್ಚಾಗುವುದರಿಂದ ಸಾರ್ವಜನಿಕರಿಗೆ ಎರಡು ಬೆಳೆ ಬೆಳೆಯುವ ಭರವಸೆ ಇತ್ತು. ಆದರೆ ಮಾಡಲಗಿ ಕೆರೆಯಿಂದ ಕಬ್ಬೂರು ಪಟ್ಟಣದ ಹಿರೇಹಳ್ಳದವರೆಗೆ ಹರಿದು ಬರುವ ನೀರಿನಿಂದ ಸಾವಿರಾರು ಕುಟುಂಬಗಳು ಜೀವಿಸಲಿಕ್ಕೆ ಸಾಧ್ಯವಾಗುತ್ತಿತ್ತು. ಆದರೆ ಮಳೆಗಾಲ ಆದರೆ ಸಾಕು, ಈಗ ಮಾಡಲಗಿ ಕೆರೆಯಿಂದ ಒಂದು ತೊಟ್ಟು ನೀರು ಹರಿದು ಬರುವ ಸಾಧ್ಯತೆ ಇಲ್ಲ. ಏಕೆಂದರೆ ಅಲ್ಲಿನ ಸಾರ್ವಜನಿಕರು ತಮ್ಮ ತಮ್ಮ ಜಮೀನಿನಲ್ಲಿ ಸರ್ಕಾರದಿಂದ ನಿರ್ಮಿಸಿದ ತಡೆಗೋಡೆಗಳನ್ನು ಒಡೆದು ಹಾಕಿ, ಅದೇ ಸರ್ಕಾರಿ ಹಳ್ಳದ ಅತಿಕ್ರಮಣ ಮಾಡಿ ಭೂ ಕಬಳಿಕೆಯನ್ನು ಮಾಡಿ ಸುಮಾರು 100ರಿಂದ 200 ಟನ್ ಕಬ್ಬು ಬೆಳೆದು ಶಿವಶಕ್ತಿ ಶುಗರ್ ಫ್ಯಾಕ್ಟರಿಗೆ ಕಳಿಸುತ್ತಾ ಬಂದಿರುತ್ತಾರೆ. ಜಮೀನನ್ನು ಹಳ್ಳದ ಬದಿವರೆಗೆ ಒತ್ತುವರಿ ಮಾಡುತ್ತಾ ಬಂದಿರುತ್ತಾರೆ. ಆದ ಕಾರಣ ತಾಲೂಕಾ ದಂಡಾಧಿಕಾರಿಗಳಿಗೆ ಮತ್ತು ಉಪವಿಭಾಗ ದಂಡಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರೂ ಕೂಡ ಅವರ ಆದೇಶದ ಮೇರೆಗೆ ಭೂಸ್ವಾಧೀನ ಅಧಿಕಾರಿಗಳು ಸರ್ವೆ ಇಲಾಖೆ ಅಧಿಕಾರಿಗಳನ್ನು ಸರ್ವೆ ಮಾಡಲು ದಿನಾಂಕ 21-2-2025ರಂದು ಮಾಡಲಗಿ ಕೆರೆಯಿಂದ ಕಬ್ಬೂರು ಪಟ್ಟಣದ ಭಾಗದಲ್ಲಿರುವ ಸರ್ವೆ ನಂಬರ್ 510, 515, 526, 527 ಈ ಸರ್ವೆ ನಂಬರ್ಗಳಲ್ಲಿ ಸರ್ವೆ ಮಾಡಿ ಎಂದಾಗ ನಮ್ಮ ಮೇಲೆ ದೇಶಾರೋಪ ಸಾಧಿಸುತ್ತಾ ಬಂದಿರುವುದರಿಂದ ಮತ್ತು ಸಾರ್ವಜನಿಕರನ್ನು ಕರೆಸಿ ಸರ್ವೆಯನ್ನು ತಡೆಗಟ್ಟಿ ಮತ್ತು ಕಬ್ಬೂರ ಪಟ್ಟಣದ ರೈತರೆಲ್ಲ ಸೇರಿ ಕೇಳಲು ಹೋದರೆ, ಏಯ್ ನಮ್ಮ ಹೊಲದಲ್ಲಿ ನಿಮ್ಮದೇ ಏನು ಅನ್ನುವ ರೀತಿಯ ದೌರ್ಜನ್ಯ ಮಾಡುತ್ತಾ ಮಾಡಲಗಿ ಕೆರೆಯಿಂದ ಕಬ್ಬೂರು ಪಟ್ಟಣದ ಹಿರೇಹಳ್ಳದವರೆಗೆ ಸರ್ವೆ ಮಾಡಬೇಕು ಅಂತ ನಾಗರಮುನ್ನೋಳಿಯ ಹುಬ್ಬಳ್ಳಿ ವ್ಯಾಪ್ತಿಗೆ ಬರುವ ಮಂಜುನಾಥ್ ಮೇತ್ರಿ ಇವರಿಗೆ ಸಾರ್ವಜನಿಕರೆಲ್ಲರೂ ಸೇರಿ ಮನವಿ ಸಲ್ಲಿಸಿ ಒತ್ತಾಯಿಸಿದರು. Bureau report, 85 News Box Kannada.
ಇದು ಮತ್ತೆ ನಮ್ಮ ತಲೆ ಮೇಲೆ ಹೊರೆಯಾಗದು. ಆದ್ರಿಂದ ಇವತ್ತು ಸರ್ಕಾರ ತಕ್ಷಣ ಎಚ್ಚೆತ್ತುಕೊಂಡ ಈ ಅತಿಕ್ರಮಣವನ್ನು ತೆರವುಗೊಳಿಸಿ ಬಾಂದಾರನ್ನು ನಿರ್ಮಾಣ ಮಾಡಿ ಇಲ್ಲಿ ವಾಟರ್ ಸ್ಟೋರೇಜ್ ಆಗುವಂಗೆ ಮಾಡಿಕೊಡ್ಬೇಕು, ಹಳ್ಳಕ್ಕೆ ನೀರು ಹೋಗಕ್ಕೆ ಕ್ಲಿಯರ್ ಮಾಡಬೇಕು. ಮತ್ತು ತಪ್ಪಿತಸ್ಥರ ಮೇಲೆ ತಕ್ಷಣ ಕ್ರಮ ಕೈಗೊಂಡ ಸರ್ಕಾರ ಇದ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಬೇಕಂತ ಹೇಳ್ತೇನೆ. ಇವತ್ತಿನ ದಿನ ಅಧಿಕಾರಿಗಳಿಗೆ ಸದಕ ದಬ್ಬಾಳಿಕೆ ಮಾಡತ್ತಾರ. ಅವ್ರಿಗೆ ಬಡಿ ಹೊಡಿ ಅಂತ ಅಂಜಿಕೆ ಹಾಕ್ತಾರ. ಅಂಜಿಕೆ ಹಾಕೋದ್ರಿಂದ ಅಧಿಕಾರಿಗಳು ಸಹಿತ ಅವ್ರಿಗೆ ತಲೆಬಾಗಾಗತ್ತಾರೆ. ಯಾಕಂದ್ರೆ ತಾವು 100 ಎಕರ್ಸ್ ಜಮೀನು ಓನರ್ ಅದಾರ ಅಂದ ತಕ್ಷಣ ಅವ್ರ ಹಿಂಬಾಲಿರುವಂಥ ಚಿಕ್ಕ ಚಿಕ್ಕ ರೈತರು ಅದಾರ, ಅವ್ರಿಗೆ ಅಡಚಣಿಗೆ ದುಡ್ಡು ಪಡ್ಡು ಕೊಡ್ತಾ ಇರ್ತಾರೆ. ಅಂದ ತಕ್ಷಣ ಅವ್ರನ್ನೆಲ್ಲ ಕರ್ಕೊಂಬಂದ ನಿಲ್ಲಿಸ್ತಾರೆ. ಅಲ್ಲಿ ನಿಲ್ಲಿಸಿ ಅವ್ರ ಪರ ಹೇಳ್ಸತ್ತಾರ. ನೋಡ್ರಿ, ಅವ್ರನ್ನೆಲ್ಲ ಈಗ ನೀವು ಇಲಾಖೆದವ್ರು ಯಾರ್ಯಾರು ಅಬ್ಜೆಕ್ಷನ್ ಕೊಟ್ಟಿರಲ್ಲ, ಅವ್ರನ್ನ ಪರ್ಸನಲಿ ನೀವು ಕರೆಸಿ ಕೇಳಿದ್ರಿ, ಯಾವುದೇ ರೀತಿಯಾದಂಥ ತಕರಾರು ಇಲ್ಲತ್ತ ಅವರು ತಮ್ಮ ಗಮನಕ್ಕೆ ತಂದಾರ. ಯಾರದ ನಾವು ರೈತ ಸಂಘಟನೆ ಅಂತ ಹೇಳಿ ಅರ್ಜಿ ಕೊಟ್ಟಿದ್ರಲ್ಲ, ಆ ರೈತರ ಪ್ರತಿಯೊಬ್ಬ ರೈತರು ಪ್ರಾಮಾಣಿಕವಾಗಿ ಹೇಳಿದಾರೆ, ಅಲ್ಲಿ ಅತಿಕ್ರಮಣ ಐತಿ, ನಮ್ಮದೇನು ಅದನ್ನು ತೆರವುಗೊಳಿಸಾಕ ಸರ್ವೆ ಮಾಡಾಕ ತಕರಾರು ಇಲ್ಲ ಅಂತೇಳಿ ಹೇಳಿದಾರೆ ತಮ್ಮ ತಾವು ಇಲಾಖೆಯಿಂದ ಬಂದ ವಿಚಾರಣೆ ಮಾಡಿದ ಸಂದರ್ಭದಲ್ಲಿ. ಇವಾಗ ಅದು ಅಲ್ಲಿ ಗುಂಪುಗಾರಿಕೆ ಮಾಡಿ ಅವ್ರನ್ನ ಪ್ರೆಷರಕ್ಕೆ ಒಳಗೆ ಪಡಿಸಿ ಒತ್ತಡ ಹಾಕಿ ಅವ್ರ ಕಡೆಯಿಂದ ಏ ಸರ್ವೆ ಬೇಡಪ್ಪ ಅಂತ ಹೇಳ್ಸ್ತಾರೆ. ತಮ್ಮ ಗಮನಕ್ಕೂ ನೋಡಿದಾರೆ ಈಗ, ಯಾಕಂದ್ರೆ ನೀವು ಛಾಯಾಚಿತ್ರನೂ ತೊಗೊಂಡಿರ್ಬೋದು, ವಿಡಿಯೋ ಮಾಡಿರ್ಬೋದು. ಏ ನಮ್ಮ ಪರ ಯಾರು ಬರೋರ್ದರಿ ಬರ್ರಪ್ಪ, ನಮ್ಮ ಪರವಾಗಿ ನಿಲ್ರಿ, ಹೇಳ್ಬರ್ರಿ ಅಂತ ಹೇಳಿ ಅಂತಾರವ್ರು. ಅಂದ ತಕ್ಷಣ ಅವ್ರು ಅವ್ರ ಅಧೀನದೊಳಗಿರೋದ್ರಿಂದ ಪಾಪ ಅವ್ರ ರೈತರು ಸಣ್ಣ ರೈತರು ಅಂದ ತಕ್ಷಣ ದೊಡ್ಡ ರೈತ ಕರಿಯತ್ತಾನ, ಸಾವ್ಕಾರ ಕರಿಯತ್ತ ಅಂದ ತಕ್ಷಣ ಅವ್ರ ಪರವಾಗಿ ನಿಲ್ಲುವಂಥ ಸಂದರ್ಭ ಇವತ್ತು ಕ್ರಿಯೇಟ್ ಆಗೈತಿ. ಆದ್ರಿಂದ ಇವತ್ತು ನಾನು ತಮ್ಮ ಸುದ್ದಿಗೋಷ್ಠಿ ಮುಖಾಂತರ ಇಷ್ಟೇ ಹೇಳ್ತೀನಿ, ಅಲ್ಲಿರುವಂಥ ರೈತರೆಲ್ಲ ಪ್ರಾಮಾಣಿಕರದಾರ, ಅವ್ರಿಗೆ ಯಾವುದೇ ರೀತಿಯಾದಂಥ ತೊಂದರೆ ಆಗ್ತಾ ಇಲ್ಲ, ಹಾನಿ ಆಗ್ತಾ ಇಲ್ಲ. ಈ ಪರ್ಟಿಕ್ಯುಲರ್ ಸರ್ವೆ ನಂಬರ್ ಓನರ್ಗಳಿಗೆ ಹಾನಿ ಆಗೋದ್ರಿಂದ 5ರಿಂದ 6 ಎಕರೆ ಜಮೀನು ಅತಿಕ್ರಮಿಸಿದಾರಲ್ಲ, ಆ ಜಮೀನು ತೆರವುಗೊಳ್ತೈತೆ ಅಂದ ತಕ್ಷಣ ಇವತ್ತು ಈ ಸಂಚನ್ನು ರೂಪಿಸಿ ಇವತ್ತು ಸರ್ವೆ ಕಾರ್ಯವನ್ನು ಮುರಿದು ಹಾಕಿದಾರೆ. ಮುರಿದು ಹಾಕಿದಾಗ ಏನು ಸ್ಟಾಪ್ ಮಾಡ್ಯಾರ, ಅಧಿಕಾರಿಗಳ ಮೇಲೆ ಒತ್ತಡ ಹಾಕಿ ಒಬ್ಬರ ಉಪವಿಭಾಗಾಧಿಕಾರಿಗಳನ್ನು ಕರ್ಕೊಂಡು ಹೋಗಿ ಹೇಳ್ಸೋದು ಅಥವಾ ಸಾಮಾನ್ಯ ಜನರನ್ನು ಕರ್ಕೊಂಡು ಹೋಗಿ ನಮ್ಮದು ಬಂದ್ರೆ ಸರ್ವೆ ತಕರಾರು ಐತಿ ಅಂತ ಹೇಳಿ ಹೇಳ್ಸೋದು, ಈ ರೀತಿ ಮಾಡತ್ತಾರೆ. ಆದ್ದರಿಂದ ಇವತ್ತು ಈ ಸುದ್ದಿ ವಾಹಿನಿ ಮುಖಾಂತರ ತಾವೆಲ್ಲರೂ ಜಿಲ್ಲಾಧಿಕಾರಿಗಳು, ಕಂದಾಯ ಸಚಿವರು ಇದ್ರ ಮೇಲೆ ಕ್ರಮ ಕೈಗೊಳ್ಬೇಕಂತ ನಂದು ಆಗ್ರಹ ಐತಿ.
ತಮ್ಮ ಹೆಸರು?
ಸುಧಾಕರ್ ಪಾಟೀಲ್ ಅಂತ, ಸ್ಥಳೀಯರು, ಕಬ್ಬೂರು.
ಸರ್ವೆಗೆ ಅರ್ಜಿ ಕೊಟ್ಟಿದ್ದರು ಸರ್. ಆ ಸರ್ವೆ ಪ್ರಕಾರ ನಮ್ಮ ಸರ್ವೇಯರು ಅವ್ರಿಗೆ ನೋಟಿಸ್ ಮಾಡಿದ್ರು, ಇವತ್ತು ಅಳತೆ ಮಾಡಕ್ಕೆ ಬರ್ತೀವಿ ಅಂತೇಳಿ ಸುಧಾಕರ್ ಪಾಟೀಲ್ ಅವ್ರಿಗೆ. ಅದೇ ರೀತಿ ಇವತ್ತು ನಮ್ಗೆ ಮಾನ್ಯ ತಹಸೀಲ್ದಾರ್ ನನಗೆ ಹೇಳಿದ್ರು, ಉಪ ತಹಸೀಲ್ದಾರ್ಗೆ. ಇವತ್ತು ನಾವು ಸರ್ವೇಯರು, ನಾನು ಮತ್ತು ಪೊಲೀಸರು ಇಲ್ಲಿ ಬಂದು ನೋಡಿದ್ವಿ. ಮತ್ತು ರೈತ ಸಂಘದವರು ಇದಕ್ಕೆ ಮಾಡಕ್ಕೆ ತಕರಾರು ಐತಂದ್ರು. ತಕರಾರು ಐತಂದಾಗ ನಾನು ಮಾನ್ಯ ತಹಸೀಲ್ದಾರ್ಗೆ ಮಾತಾಡಿದೆ, ಹಿಂಗೆ ತಕರಾರಿದೆ ಸರ್ವೆ ಮಾಡೋ ಬಗ್ಗೆ, ಅದಕ್ಕೆ ಏನು ಮಾಡ್ಬೇಕು ಸರ್ ಅಂದರು. ತಹಸೀಲ್ದಾರ್ ಸಾಹೇಬರು ಏನಂದರು, AC ಸಾಹೇಬರು ಈಗ ರಜೆ ಇದ್ದಾರೆ, ಅವ್ರೇನು ಹೇಳ್ರಿ ನಮ್ಮ ಸಾಹೇಬ್ರು ಹೇಳಿದ್ದು ಹೇಳಕತ್ತೀನಿ ನಾನು. AC ಸಾಹೇಬರು ರಜೆ ಇದ್ದಾರೆ, ರಜೆ ಇದ್ದ ಕಾರಣ ಅವ್ರು ಬರಲಿ, ಬಂದ ಮೇಲೆ ಎಲ್ಲರೂ ಕೂಡಿ ಒಂದು ಸಭೆ ಕರೆಯೋಣ, ಸಭೆ ಕರೆದು ನಿರ್ಧಾರ ಮಾಡಿ ಕಾನೂನು ಚೌಕಟ್ಟಲ್ಲಿ ಏನಾಗ್ತದೆ ಆ ರೀತಿ ಅವ್ರಿಗೆ ಅನುಕೂಲ ಮಾಡಿಕೊಡೋಣ ಅಂತ ಹೇಳಿದ್ದಾರೆ. ಆ ರೀತಿ ಸಾಹೇಬ್ರ ಪ್ರಕಾರ ನಾನು ಇವ್ರ ಮನವಿ ತೊಗೊಂಡೀನಿ. ಸುಧಾಕರ್ ಪಾಟೀಲ್ ಅವ್ರಿಗೆ ಅವ್ರು ಏನು ಅರ್ಜಿ ಕೊಟ್ಟರು ಅದಕ್ಕೂ ನಾನು ಇವತ್ತೇನಾಗಿದೆ ಅವ್ರಿಗೆ ಇದ್ರ ಬಗ್ಗೆ ಅವ್ರಿಗೆ ಮಾಹಿತಿನೂ ಕೊಡ್ತೀನಿ. ಮುಂದೆ ಮಾನ್ಯ AC ಸಾಹೇಬ್ರು ಬಂದಾಗ AC ಸಾಹೇಬ್ರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ ಮಾಡುವ ವ್ಯವಸ್ಥೆನ ಈಗ ನಾನು ಮಾನ್ಯ ತಹಸೀಲ್ದಾರ್ಗೆ ತಿಳಿಸ್ತೀನಿ.
ಹೇಳ್ತೀನಿ ಸರ್, ಆ ಮನವಿನೇ ಹೇಳಿ, ನಾನು ಮನವಿ ತೊಗೊಂಡಿದ್ದೀನಿ. ಆ ಮನವಿ ಪ್ರಕಾರ ನಾನು ಮಾನ್ಯ ಸಾಹೇಬ್ರಿಗೆ ಹೇಳ್ತೀನಿ. ಬೇಡ ಬೇಡ, ಮಾನ್ಯ ತಹಸೀಲ್ದಾರ್ ನಾನು ಹೇಳ್ತೀನಿ, ಗಮನಕ್ಕೆ ತಂದಿನಿ. ಮಾನ್ಯ ತಹಸೀಲ್ದಾರ್ ಸಾಹೇಬ್ರ ಗಮನಕ್ಕೂ ಐತಿ. ಇವತ್ತು ಹೋಗಿ ನಾನು ಗಮನಕ್ಕೆ ತರ್ತೀನಿ. ಅವ್ರ ಸಾಹೇಬ್ರು ಏನು ನಿರ್ಧಾರ ತಗೋತಾರೆ ಮುಂದಿಂದು ನಾನು ತಮ್ಮ ತಿಳಿಸ್ತೀನಿ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಮಂಜುನಾಥ್ ಮೇತ್ರಿ, ಉಪ ತಹಸೀಲ್ದಾರ್, ನಾಗರಬನಹಳ್ಳಿ ಸರ್.
ಓಕೆ.